ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಒಂದು ಫಂಕ್ಷನ್ಗೆ ಹೊರಟಿದ್ದೆ, ಹೇಗೆ ರೆಡಿ ಆಗಿದ್ದೀನಿ. ಒಂದು 50 ವರ್ಷ ಆದಮೇಲೆ ಹೇಗೆ ರೆಡಿ ಆಗಬೇಕು, ನನಗೆ ಇವಾಗ 52 ವರ್ಷ, ಹೇಗೆ ರೆಡಿ ಆಗಬೇಕು, ಸಿಂಪಲ್ ಆಗಾದರೂ ಹೇಗೆ ರೆಡಿ ಆಗಬೇಕು ಅಂತ ನಾನು ಹೇಳೋಣ. ತುಂಬ ಜನ ಕೇಳ್ತಾ ಇದ್ರಿ, ನೀವು ಹೇಗೆ ರೆಡಿ ಆಗ್ತೀರಾ, ರೆಡಿ ಆದಮೇಲೆ ಒಂದು ವೀಡಿಯೋ ಮಾಡಿ ಅಂತ ತುಂಬ ಜನ ಕಮೆಂಟಲ್ಲಿ ಕೇಳ್ತಾ ಇದ್ರಿ. ಅದಕ್ಕೋಸ್ಕರ ಹೇಗೆ ರೆಡಿ ಆಗಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಸಿಂಪಲ್ ಆಗಿರೋದು ಮೈಸೂರು ಸಿಲ್ಕ್ ಸೀರೆ ಉಟ್ಟಿದ್ದೀನಿ ನಾನು. ರೆಡ್ ಕಲರು ಮೈಸೂರು ಸಿಲ್ಕ್ ಇದು. ಇದು ಪ್ಯೂರ್ ಮೈಸೂರು ಸಿಲ್ಕು. ಅಕಸ್ಮಾತ್ ನಿಮ್ಮ ಹತ್ರ ಇಲ್ಲ ಅಂದರೆ, ಇವಾಗ ನಾನು ಮೊನ್ನೆ ಮೀಟಪ್ಪಲ್ಲಿ ಉಟ್ಕೊಂಡಿದ್ದೆ ಆರೆಂಜು ಬ್ಲ್ಯಾಕು, ಅದು 900-1000 ರೂಪಾಯಿ ಅಷ್ಟೇ ಅದು. ಅದನ್ನು ನೀವು ತೊಗೊಳ್ಬೋದು. ನನಗೂ ಇದು ನಾನು ತೊಗೊಂಡಿದ್ದಲ್ಲ, ನನಗೆ ನನ್ನ ಮಗಳು ಗಿಫ್ಟ್ ಕೊಟ್ಟಿರೋದು. ಹಾಗಾಗಿ ನಾನು ಇಷ್ಟೆಲ್ಲ ಕಾಸ್ಟ್ಲಿದೆಲ್ಲ ಸೀರೆ ತೊಗೊಳಕ್ಕೆ ಹೋಗಿಲ್ಲ. ನಮ್ಮ ಅಣ್ಣವ್ರ ಮನೆಯವರು ನಮ್ಮ ಮಗಳು ಕೊಟ್ಟಿರೋದೇ ರೇಷ್ಮೆ ಸೀರೆ ಅವು ಇವು ಅಂತ ಇವಾಗೆಲ್ಲ ತೊಗೊಳೋದು ನಾನು 1000 ರೂಪಾಯಿ, 1200 ರೂಪಾಯಿ, 2000 ರೂಪಾಯಿ ಒಳಗಡೆನೆ ಸೀರೆ ತೊಗೊಳ್ತಾ ಇರೋದು. ಇದು ಒಂದು 4-5 ವರ್ಷದ ಹಿಂದಿಂದು ಸ್ಯಾರಿ ಇದು. ತುಂಬ ಲೂಸ್ ಆಗಿತ್ತು, ಟಕ್ ಇಡಿಸ್ಕೊಂಡು ಬಂದೆ. ಅದು ಒಂಚೂರು ಟಕ್ ಜಾಸ್ತಿ ಆಗೋಯ್ತು. ನಮ್ಮ ಮನೇಲೆ ಮೇಲ್ ಮಿಷಿನ್ ಇದೆ, ಆದರೆ ಆ ಹುಡುಗ ಮಲಗಿದ್ದ, ಅವನು ಹುಡುಗ ಇದ್ದಾನೆ, ಬಾಡಿಗೆ ಕೊಟ್ಟಿದ್ದೀನಲ್ಲ, ಆ ರೂಮಲ್ಲಿ ಇತ್ತು ಮಿಷಿನು. ಅವ್ನು ಮಲಗಿದ್ದ ಅಂತ ಹೇಳಿ ನಾನೇನು ಮಾಡಿದೆ, ಬೇಡ ಅಂತೇಳಿ ಬಂದೆ. ಅಲ್ಲಿ ಅಂಗಡೀಲಿ ಟಕ್ ಇಡಿಸ್ಕೊಂಡು ಬಂದೆ. ಒಂಚೂರು ಟೈಟ್ ಜಾಸ್ತಿ ಆಗೋಯ್ತು, ಒಂಚೂರು ಹಿಂಸೆ ಆಗ್ತಿದೆ. ಸಣ್ಣದಾಗಿ ಈ ಥರ ಎಂಬ್ರಾಯ್ಡಿಂಗ್ ಮಾಡಿಸಿದ್ದೆ, ಮಿಷಿನ್ ಎಂಬ್ರಾಯ್ಡಿಂಗೇ ಇದು, ಹ್ಯಾಂಡ್ ಎಂಬ್ರಾಯ್ಡಿಂಗ್ ಅಲ್ಲ. ನೋಡಿ ಈ ಥರ ಇದೆ ಬ್ಲೌಸ್ ಡಿಸೈನು, ಕಾಣಿಸ್ತಾ ಇದೆಯಾ? ಹಾಂ, ಈ ಥರ ಇದೆ ಬ್ಲೌಸ್ ಡಿಸೈನು. ಆಮೇಲೆ ಮ್ಯಾಚಿಂಗ್ ಎರಡು ರೆಡ್ ಕಲರು, ಇದು ಆರೆಂಜು ಬಳೆ ಇತ್ತು, ಬಳೆ ಹಾಕ್ಕೊಂಡಿದ್ದೀನಿ. ಒಂದು ಇದು ಜಾಸ್ತಿ ಗ್ರಾಮ್ ಇಲ್ಲ, 15 ಗ್ರಾಮ್ ಇದೆ ಅಷ್ಟೇ. ಇದೊಂದು ಸರ ಹಾಕ್ಕೊಂಡಿದ್ದೀನಿ. ಇದು ಆರ್ಟಿಫಿಷಿಯಲ್, ಇದು ಆರ್ಟಿಫಿಷಿಯಲ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಹತ್ರದಿಂದ ತೋರಿಸ್ತೀನಿ. ಆರ್ಟಿಫಿಷಿಯಲ್ಲು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಿಂಗೆ ತೊಗೊಂಡಿಟ್ಟಿರ್ತೀನಿ ಆವಾಗವಾಗ, ಹಾಗಾಗಿ ಅದು ರೆಡ್ಡಿಗೆ ಮ್ಯಾಚಿಂಗ್ ಆಗುತ್ತೆ ಅಂತ ಹಾಕ್ಕೊಂಡೆ. ನೋಡಿ ಚೆನ್ನಾಗಿದೆ ಇದು. ಎಲ್ಲ ಇವಾಗ ಏನು 1 ಗ್ರಾಮ್ ಗೋಲ್ಡು ಕಣ್ಣಿಗೆ ಬೇಕಾಗಿರುವಂಥದ್ದು ಸಿಗುತ್ತೆ, ಆರಾಮಾಗಿ ತೊಗೊಳ್ಬೋದು. ಮಲ್ಲಿಗೆ ಹೂವು ಸೀಸನ್ ಈಗ, ಮಲ್ಲಿಗೆ ಹೂವು ತೊಗೊಂಡೆ 100 ಗ್ರಾಮು. ಮಲ್ಲಿಗೆ ಹೂವು ತೊಗೊಂಡು ಒಂದು ಕ್ಲಿಪ್ ಹಾಕ್ಕೊಂಡು ಈ ಥರ ರೆಡಿ ಆಗಿದ್ದೀನಿ. ನೋಡಿ ಫುಲ್ ತೋರಿಸ್ತೀನಿ ನೋಡಿ, ಇಷ್ಟು ರೆಡಿ ಆಗಿದ್ದೀನಿ. ನೋಡಿದ್ರಲ್ಲ, ಎಲ್ಲ ಕೇಳ್ತಾ ಇದ್ರಿ ಏನಿರುತ್ತೋ ನಮ್ಮ ಹತ್ರ ಅದರಲ್ಲೇ ರೆಡಿಯಾಗಿ ನೀಟಾಗಿ ಹೋಗೋಣ. ನಮ್ಮ ಹತ್ರ ಅದಿಲ್ಲ, ನಮ್ಮ ಹತ್ರ ಇದಿಲ್ಲ, ಮೈಸೂರು ಸಿಲ್ಕ್ ಸೀರೆನೇ ಇಲ್ಲ, ಗೋಲ್ಡೇ ಇಲ್ಲ, ಬೇಡ. ಕಣ್ಣಿಗೆ ಬೇಕಾಗಿರೋ ಅಂಥದ್ದು 1 ಗ್ರಾಮ್ ಗೋಲ್ಡ್ ಸಿಗುತ್ತೆ. ಎಷ್ಟು ವೆರೈಟಿ ವೆರೈಟಿ ಸಿಗುತ್ತೆ ಗೊತ್ತಾ? ಅದನ್ನು ಒಂದು 2 ಸೆಟ್ ತೊಗೊಂಡೋಗಿ ಇಟ್ಕೊಂಡ್ಬಿಟ್ರೆ ನಾವು ಒಂದೊಂದು ಫಂಕ್ಷನ್ ಬೇರೆ ಬೇರೆ ಹಾಕ್ಕೊಳ್ಬೋದು. ನನ್ನ ಹತ್ರನೂ ತುಂಬ ಆರ್ಟಿಫಿಷಿಯಲ್ ಗೋಲ್ಡ್ ಇದೆ. ಗೋಲ್ಡ್ ಯಾಕಂದರೆ ಗೋಲ್ಡ್ ಎಲ್ಲರ ಕೈಲೂ ಮಾಡಿಸ್ಕೊಳಕ್ಕಾಗಲ್ಲ ಅಲ್ವಾ? ಹಾಗಾಗಿ ಆರ್ಟಿಫಿಷಿಯಲ್ ಗೋಲ್ಡ್ ನನ್ನ ಹತ್ರನೂ ತುಂಬ ಅಂದರೆ ತುಂಬ ಇದೆ. ಸರಗಳು, ಓಲೆ, ಹಾಂ ಓಲೆ ತೋರಿಸಿಲ್ಲ ನೋಡಿ. ಓಲೆ ಇದು ಆರ್ಟಿಫಿಷಿಯಲ್ಲು, ಗೋಲ್ಡಲ್ಲ ನೋಡಿ. ನೋಡಿದ್ರ, ಇದು ಆರ್ಟಿಫಿಷಿಯಲ್, ಇದು ಚೇಂಜ್ ಮಾಡ್ಬೋದು. ಇದು ಬೇರೆ ಬೇರೆ ಸಪ್ರೇಟ್ ಮಾಡ್ಬೋದು. ನಾನು ಇನ್ನೊಂದು ಸರಿ ತೋರಿಸ್ತೀನಿ. ಇವಾಗ ಹಾಕ್ಕೊಂಬಿಟ್ಟಿದ್ದೀನಿ ನೋಡಿ. ಈ ಥರ ಆರ್ಟಿಫಿಷಿಯಲ್ಲೇ, ಗೋಲ್ಡಲ್ಲ, ಮ್ಯಾಚಿಂಗ್ ಆಗುತ್ತೆ. ಎಷ್ಟು ಚೆನ್ನಾಗಿ ಮ್ಯಾಚಿಂಗ್ ಆಗ್ತಾ ಇದೆಯಲ್ವಾ? ಹಾಗಾಗಿ ಈಗ ರೆಡಿ ಆಗಿದ್ದೀನಿ. ಮಾಮೂಲಿ ಮುಖಕ್ಕೆ ನಾನು ಮಾಮೂಲಿ ಅದೇ ಕ್ರೀಮ್ ಹಚ್ಚೋದು, ಏನು ಬೇರೆ ಫಂಕ್ಷನ್ಗೆ ಹೋಗ್ಬೇಕಾದ್ರೂ ನಾನು ಏನೂ ಹಾಕ್ಕೊಳ್ಳಲ್ಲ. ಮಾಮೂಲಿ ಹೇಗೆ ಮುಖಕ್ಕೆ ರೆಡಿ ಆಗಿರ್ತೀನಿ ಹಾಗೇ ಆಗಿರ್ತೀನಿ. ಸೀರೆ ಒಂದು ಚೇಂಜ್ ಆಯಿತು, ಆಮೇಲೆ ಬಳೆನೂ ಅದೇ ಇರುತ್ತೆ ಕೈಯಲ್ಲಿ. ಸೀರೆ ಒಂದು ಚೇಂಜ್ ಆಗಿದೆ, ಸರ ಒಂದು ಹಾಕ್ಕೊಳ್ತೀನಿ ನೋಡಿ. ಇದು ಆರ್ಟಿಫಿಷಿಯಲ್ಲು ನೋಡಿದ್ರ? ಇಷ್ಟೇ ನಾನು ರೆಡಿ ಆಗೋದು. ನೋಡಿದ್ರಲ್ಲ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ ನನಗೆ ಕಮೆಂಟಲ್ಲಿ ಹೇಳಿ. ತುಂಬ ಜನ ಕೇಳ್ತಿದ್ರಿ ನಾವು ಹೇಗೆ ರೆಡಿ ಆಗೋದು ಅಂತ ಕೇಳ್ತಾಯಿದ್ರಿ. ಖಂಡಿತ ಸಿಂಪಲಾಗಿ ನಮ್ಮ ಮನೇಲಿ ಏನಿರುತ್ತೋ ಅದರಲ್ಲೇ ನಾವು ನೀಟಾಗಿ ರೆಡಿ ಆಗ್ಬಿಟ್ಟು ಹೋಗೋಣ. ಹೊಟ್ಟೆಗೆ ನಾವು ತಿಂದಿದ್ದೀವೋ ಇಲ್ವೋ ಯಾರೂ ನೋಡಲ್ಲ, ಆದರೆ ನಾವು ಹೇಗೆ ರೆಡಿಯಾಗಿರ್ತೀವಿ ಅಂತ ನೋಡ್ತಾರೆ. ಇವಾಗ ಇದು ಆರ್ಟಿಫಿಷಿಯಲ್ಲು ಚಿನ್ನದ್ದು, ನಾವು ಹೊರಗಡೆ ಫಂಕ್ಷನ್ಗೆ ಹೋದಾಗ ಅವ್ರಿಗೇನು ಗೊತ್ತಾಗುತ್ತೆ? ಇವಾಗಂತೂ ನಾನು ಹೇಳಿದ್ನಲ್ಲ, ಕಣ್ಣಿಗೆ ಬೇಕಾಗಿರೋ ಅಂಥದ್ದು ಸಿಗುತ್ತೆ ಆರ್ಟಿಫಿಷಿಯಲು. ಆ ಥರ ಈ ಥರದ್ದು ಆರ್ಟಿಫಿಷಿಯಲ್ ಸಿಗುತ್ತೆ. ತಂದು ಇಟ್ಕೊಂಬಿಟ್ರೆ ನೀವು ಒಂದು 2-3 ಸೆಟ್ ತಂದು ಇಟ್ಕೊಂಬಿಟ್ರೆ ಬೇರೆ ಬೇರೆ ಹಾಕ್ಕೊಳ್ಬೋದು. ಯಾರು ಏನಾದರೂ ಅಂದ್ಕೊಳ್ಳಿ, ನಮಗೆ ನಾವು ಚೆನ್ನಾಗಿ ರೆಡಿ ಆಗಬೇಕು. ನನಗೆ ಮೊದಲಿಂದನೂ ಇಷ್ಟೇ. ಇವಾಗ ಯೂಟ್ಯೂಬ್ ಮಾಡಿದ್ದೀನಿ, ಯೂಟ್ಯೂಬ್ಗೋಸ್ಕರ ರೆಡಿ ಆಗಬೇಕು ಅನ್ನೋದು ಅಲ್ವೇ ಅಲ್ಲ. ನಾನು ಮೊದಲಿಂದನೂ ಹಿಂಗೆ ನೀಟಾಗಿ ರೆಡಿ ಆಗ್ತಾಯಿದ್ದೀನಿ. ಯೂಟ್ಯೂಬಿಗೆ ಬಂದಮೇಲೆ ಸ್ವಲ್ಪ ರೆಡಿ ಆಗೋದು ಕಡಿಮೆ ಆಯಿತು. ಕೆಲಸ ಇರುತ್ತೆ, ಅರ್ಜೆಂಟ್ ಅರ್ಜೆಂಟ್ ಆಗಲ್ಲ ಅಂತ. ಅದಕ್ಕಿಂತ ಮುಂಚೆ ಇನ್ನೂ ಚೆನ್ನಾಗಿ ರೆಡಿ ಆಗ್ತಿದ್ದೆ. ಯಾವ ಮ್ಯಾಚಿಂಗು ಸೀರೆ ಉಡ್ತೀನಿ, ಅದೇ ಬಳೆ ಬೇಕಿತ್ತು, ಹೂ ಬೇಕಿತ್ತು, ಈ ಥರ ಎಲ್ಲ ಮಾಡ್ಕೊಳ್ತಿದ್ದೆ. ಇವಾಗ ಸ್ವಲ್ಪ ಅದ್ರ ಕಡೆ ಗಮನ ಇಲ್ಲ, ಟೈಮ್ ಇಲ್ಲ. ಹಾಗಾಗಿ ನೋಡಿ ಇಷ್ಟು ರೆಡಿ ಹಾಕಿದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.